ಅಧಿಕಾರ ಒಪ್ಪಂದ, ಡಿ ಕೆ ಶಿವಕುಮಾರ್ ಅಧಿಕಾರ ಒಪ್ಪಂದ ಅಂತ ಅದ್ರ ಬಗ್ಗೆ ತಾವು
ನಿನ್ನೆ ಶಿವಕುಮಾರ್ ಹೇಳಿರೋದೆಲ್ಲ ಕರೆಕ್ಟ್ ಆಗದೆ, ನಾನು ನಿನ್ನೇನು ಕೇಳಬೇಡಿ.
ಸರ್ ಹಾಗೆ ಹಾಗೆ ಸರ್, ಒಂದು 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 ನಿಮಿಷ
ನಡಿ,
ಆಮೇಲೆ ಸಿ ಎಂ ರೇಸಲ್ಲಿ ಇದ್ರಲ್ಲ ಸರ್ ತಾವು, ಸಿದ್ದರಾಮಯ್ಯ
ಪ್ಲೀಸ್ ಸರ್, ಪ್ಲೀಸ್ ಸರ್, ಅಲ್ಲ ಸರ್, ಒಂದು ನಿಮಿಷ ಒಂದು ನಿಮಿಷ ಸರ್. ಸರ್, ಈಗ ಸಂಪುಟ ಪುನರಾಚನೆ ಆಗ್ತಾ ಇದೆ. KOLAR ಜಿಲ್ಲೆಗೆ ನಮ್ಮ ರೂಪಕಲಾ ಶಶಿಧರ್ ಅವರೇನಾದ್ರು ಸಚಿವ ಸ್ಥಾನ
ಪುನರಚನೆ ಇನ್ನೂ ಇಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಡಿ,
ಸರ್?
ಅಲ್ಲ, ದಲಿತ ಸಿ ಎಂ
ಹಾಗೆ ಸರ್, BJP ಅವರು ವಕ್ಫ್ ಬೋರ್ಡ್ ವಿರುದ್ಧ ಇಡೀ ಕರ್ನಾಟಕದಲ್ಲಿ ಮಾತಾಡ್ತಾ ಇದ್ದಾರೆ.
ಸರ್ ಇಲ್ಲಿ.
ಬಿ ಜೆ ಪಿಯವರು ಅತಿ ಶೀಘ್ರವಾಗಿ ಅಧಿಕಾರಕ್ಕೆ ಬರಬೇಕು ಅಂತಿದ್ದಾರೆ. ನೂರ ಮೂವತ್ತಾರು ಜನಕ್ಕೆ ತಿರ್ಗಾ ನೂರ ಮೂವತ್ತೆಂಟಕ್ಕೆ ಹೋಗಿದ್ದೀವಿ. ಅವ್ರು ಹೆಚ್ಚು ನಮ್ಮ ಮೇಲೆ ಟೀಕೆ ಟಿಪ್ಪಣಿ ಮಾಡಿದ್ರೆ ಜನ ನಮ್ಮ ಪರವಾಗಿ ಬರ್ತಾ ಇದ್ದಾರೆ. ಅವರು ಅದು ಮಾಡಲಿಕ್ಕೆ ಆಗೋದಿಲ್ಲ. ನಮಗೆ ಮೆಜಾರಿಟಿ ಕೊಟ್ಟಿದ್ದಾರೆ. ಆ ಜನರ ಕೆಲಸಗಳನ್ನು ಮಾಡಿದ್ದೀವಿ, ಕೊಟ್ಟಂಥ ಮಾತು ನಿಲ್ಲಿಸ್ಕೊಂಡಿದ್ದೀವಿ, ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ, ನುಡಿದಂತೆ ನಡೆದಿದ್ದಾರೆ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು. ಆದ್ದರಿಂದ ಜನ ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸಾರಿ ಅಧಿಕಾರ ಕೊಟ್ಟಾಗ ಅದನ್ನು ಪೂರ್ತಿ ಪ್ರಮಾಣದಲ್ಲಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಅವರು ನಮ್ಮಲ್ಲಿ ಏರುಪೇರುಗಳಿದ್ರೆ, ಅಭಿವೃದ್ಧಿ ಕೆಲಸಗಳಲ್ಲಿ ವ್ಯತ್ಯಾಸ ಇದ್ದರೆ ಅವನ್ನೆಲ್ಲ ನಮಗೆ ಮಾರ್ಗದರ್ಶನ ಕೊಡಲಿ, ಸ್ವಾಗತ ಮಾಡ್ತೀವಿ. ಆದರೆ ಸರ್ಕಾರ ತೆಗಿತೀವಿ ಅಂದಾಗ ನಾವು ಸುಮ್ಮನೆ ಕುಂತ್ಕೊಳ್ಳೋದಿಲ್ಲ, ತೆಗಿಯೋಕೆ ಅವ್ರ ಕೈಲಿ ಆಗೋದಿಲ್ಲ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.